ಕೆಐಎಡಿಬಿಗೆ ಭೂ ಸ್ವಾಧೀನ ವಿರೋಧಿಸಿ ಜಾಥಾ. ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಹೊರಟಿದ್ದಾರೆ ರೈತರ ಜಾಥಾ. ರೈತರು ಪೊಲೀಸರ ನಡುವೆ ಮಾತಿನ ಚಕಮಕಿ. ಬ್ಯಾರಿಕೇಡ್ಗಳನ್ನ ನುಗ್ಗಿ ಹೊರಬರಲು ರೈತರ ಯತ್ನ. ರೈತರು ಪೊಲೀಸರ ನಡುವೆ ತಳ್ಳಾಟ, ನೂಕಾಟ. ರಸ್ತೆಯಲ್ಲೇ ಧರಣಿ ಕುಳಿತಿದ್ದಾರೆ ಪ್ರತಿಭಟನಾಕಾರರು. ಬಿಎಂಟಿಸಿ ಬಸ್ಗಳ ಮೂಲಕ ರೈತರನ್ನ ವಶಕ್ಕೆ ಪಡೆದು ಕರೆದೋಗಲು ಪೊಲೀಸರ ಯತ್ನ. ಪೊಲೀಸರು ರೈತರನ್ನ ನಾಯಿಗಳಂತೆ ಎಳೆದೊಯ್ಯುತ್ತಿದ್ದಾರೆ ಅಂತ ಆಕ್ರೋಶ.
ಹೇಳಿ, ದಲಿತರ ಹೆಸರು ಹೇಳಿ, ಮಹಿಳೆಯರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ರೈತರ ವಿರೋಧಿ ಧೋರಣೆಗಳನ್ನು ಅನುಭವಿಸಿ ಈ ಫಲವತ್ತಾದ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸ್ಕೊಳ್ಳೋಕೆ ತಮ್ಮ ಬಲವನ್ನ ಪೊಲೀಸ್ ಮುಖಾಂತರ ಪ್ರಯೋಗಿಸ್ತಿದಾರಲ್ಲ, ಇದು ನಾಚಿಕೆಗೇಡಿನ ಸರ್ಕಾರ. ನೀವು ನಿಮಗೇನಾದ್ರೂ ಗೌರವ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಕೂಡಲೇ ಈ ಕೃಷಿ ಭೂಮಿಯನ್ನ ಕೈಬಿಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.